ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ UPPE NEWS ಚಾನೆಲ್. ನಾನು ನಿಮ್ಮ ಅನಿಲ್ ಕುಮಾರ್ ಸಿಂಧೆ. ಬೀದರ್ ಲೋಕಸಭಾ ಚುನಾವಣೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಕಾಂಗ್ರೇಸ್ ಪಕ್ಷದ ಅಭ್ಯರ್ಥಿಯಾದ sagar khandare ಅವರಿಗೆ ದಲಿತ ಸಂಘಟನೆ ಹಾಗೂ ಕನ್ನಡಪರ ಸಂಘಟನೆಯ ವತಿಯಿಂದ ಬೆಂಬಲ ನೀಡಲಾಯಿತು. ಕಾಂಗ್ರೇಸ್ ಪಕ್ಷದ ಅಭ್ಯರ್ಥಿಯಾದ sagar khandare ಅವರಿಗೆ ಬೀದರ್ ಜಿಲ್ಲೆ ವಿವಿಧ ದಲಿತ ಪರ ಮತ್ತು ಕನ್ನಡಪರ ಸಂಘಟನೆಗಳ ಸಭೆ ನಡೆಸಿ ವಿಷ್ಣುವರ್ಧನ್ ವಾಲ್ದೊಡ್ಡಿ ಇವರ ಅಧ್ಯಕ್ಷತೆಯಲ್ಲಿ ಸಭೆಯನ್ನು ಆಯೋಜಿಸಲಾಯಿತು. ಈ ಸಭೆಯಲ್ಲಿ ಕಾಂಗ್ರೇಸ್ ಪಕ್ಷದ ಅಭ್ಯರ್ಥಿಯಾದ sagar khandare ಅವರಿಗೆ ಬೆಂಬಲ ನೀಡಲಾಯಿತು. ಈ ಕಾರ್ಯಕ್ರಮದಲ್ಲಿ ರವಿ ಭೀಮೆ ಕೋರೆಗಾಂವ್ ಸೈನೆ, ನಾಗಸೈನೆ ಕರ್ನಾಟಕ ಭೀಮಸೈನೆ, ಸಂಜು ಲಕ್ಷ್ಮಣದೊಡ್ಡಿ ಕನ್ನಡ ಸಮರ ಸೇನೆ, ರಾಹುಲ್ ಜೈಭೀಮ್ ಗರ್ಜನೆ, ಸಂದೀಪ್ ಗೋಪನ್ಪಳ್ಳಿಕರ್ ಅಂಬೇಡ್ಕರ್ ಸೈನೆ, ಜಗನ್ನಾಥ್ ಹೊನ್ನ ದಲಿತ ಸಂಘರ್ಷ ಸಮಿತಿ, ಕಲ್ಯಾಣರಾವ್ ಗೋನಕ್ಪಳ್ಳಿ, ಪ್ರವೀಣ್ ಶೇರಿಕಾರ್, ಭಗವಂತ್ ಸಿಂಧೆ, ನಿತೇಶ್ ಉಪ್ಪೆ, ಸ್ವರೂಪ್ ಕುಮಾರ್, ಅಂಬರೀಶ್ ಕುದುರೆ, ಸಂತೋಷ್ ಪಾಟೀಲ್, ಪ್ರದೀಪ್ ಸಾಗರ್ ಇತರರು ಉಪಸ್ಥಿತರಿದ್ದರು. ಅವಿನಾಶ್ ದಿನೇ ಮಾತನಾಡಿದರು. ಅದೇ ರೀತಿ ರವಿ ಚಿದ್ರಿ, ಜಗನ್ನಾಥ್ ಹೊನ್ನ, ವಿಷ್ಣುವರ್ಧನ್ ವಾಲ್ದೊಡ್ಡಿ ಮಾತನಾಡಿದರು. ಹಲೋ ಸಂಘಟನೆ ಜಿಲ್ಲಾಧ್ಯಕ್ಷರು ಉಪಸ್ಥಿತರಿದ್ದರು.
ಲೋಕಸಭೆಯ ಬೀದರ್ ಕಾಂಗ್ರೇಸ್ ಪಕ್ಷದ ಅಭ್ಯರ್ಥಿಯಾದಂಥ ಶ್ರೀ ಸಾಗರ್ ಈಶ್ವರ್ ಖಂಡ್ರೆ ಅವರಿಗೆ ಬೀದರ್ನ ಎಲ್ಲ ದಲಿತ ಪರ ಮತ್ತು ಕನ್ನಡ ಪರ ಎಲ್ಲ ಸಂಘಟನೆಗಳು ಇವತ್ತು ಒಕ್ಕೊರಲಿಂದ ಬೆಂಬಲವನ್ನು ಘೋಷಿಸಲಾಗಿದೆ. ಯಾಕಂದರೆ ದೇಶದಲ್ಲಿ ಏನು ದುರಾಡಳಿತ ಇನ್ನು ಆರ್ಥಿಕವಾಗಿ, ರಾಜಕೀಯವಾಗಿ, ಸಾಮಾಜಿಕವಾಗಿ ಏನು ಮೋದಿ ನೇತೃತ್ವದ ಬಿ ಜೆ ಪಿ ಸರ್ಕಾರ ಇದೆ, ದೇಶವನ್ನು ಅಧೋಗತಿ ಒಯ್ತಾ ಇದೆ. ಅದೆಲ್ಲ ತಪ್ಪಿಸ್ಲಿಕ್ಕೆ ಇವತ್ತು ಬೀದರ್ನಲ್ಲಿ ಎಲ್ಲ ಪ್ರಗತಿಪರ ಚಿಂತಕರಿಗೂ ಸೇರಿಕೊಂಡು ಇವತ್ತು ಮುಂಬ ಏನು ಮೇ ಏಳು ತಾರೀಕು ಏನು ಸಾರ್ವತ್ರಿಕವಾಗಿ ಲೋಕಸಭಾ ಚುನಾವಣೆ ಇದೆ. ಇದರಲ್ಲಿ ಕಾಂಗ್ರೇಸ್ ಪಕ್ಷದ ಅಭ್ಯರ್ಥಿಯಾದಂಥ ಶ್ರೀ ಸಾಗರ್ ಅವರಿಗೆ ಎಲ್ಲರನ್ನು ಬೆಂಬಲ ಕೊಟ್ಟಿದ್ದೆವು. ಏಕೆಂದರೆ ರಾಷ್ಟ್ರ ರಾಜಕಾರಣದಲ್ಲಿ ಸಂವಿಧಾನವನ್ನು ಉಳಿಸಲಿಕ್ಕಾಗಿ ಮತ್ತು ಖರ್ಗೆ ಅವರ ಕೈ ಬಲಪಡಿಸಲಿಕ್ಕೆ ಉದ್ದೇಶಗಳಿಂದ ಇವತ್ತು ಬೀದರ್ನ ಎಲ್ಲ ದಲಿತ ಪರ ಸಂಘಟನೆಗಳು ಹಾಗೂ ಕನ್ನಡ ಪರ, ಪ್ರಮುಖವಾಗಿ ಹೇಳ್ಬೇಕಂದ್ರೆ ಕನ್ನಡ ಪರಲ್ಲಿ ಏನು ಕೆಲಸ ಮಾಡ್ತಾ ಇರುವಂಥ ಎಲ್ಲ ಯುವಕರಿದ್ದಾರೆ. ಇವತ್ತು ಯುವಕರ ಅಭ್ಯರ್ಥಿಯಾದಂಥ ಶ್ರೀ sagar khandare ಅವರಿಗೆ ಬೆಂಬಲ ಘೋಷಿಸಿದ್ವಿ ನಾವು ಅಂತ ಹೇಳಿ ಅವಿನಾಶ್ ದಿನೇ.
ದಲಿತ ಪರ ಹಾಗೂ ಕನ್ನಡ ಪರ ಸಂಘಟನೆಗಳು ಬೀದರ್ನ ಲೋಕಸಭೆ ಎಲೆಕ್ಷನ್ನಲ್ಲಿ sagar khandare ಅವರಿಗೆ ಬೆಂಬಲ ಮಾಡಿರ್ತೇವೆ. ಅದಕ್ಕಾಗಿ ಎಲ್ಲ ಹದಿನೆಂಟು ಸಂಘಟನೆಗಳು ಬೆಂಬಲ ನೀಡಿ ನಾವು ಅವರನ್ನು ಜಯಗೊಳಿಸಲು ಎಲ್ಲರೂ ಶ್ರಮ ಪಡ್ತೇವೆ. ನಾನು ಕನ್ನಡ ದಲಿತ ಸಂಘರ್ಷ ಸಮಿತಿ ಪರಿವರ್ತನೆವಾದ ಜಿಲ್ಲಾಧ್ಯಕ್ಷ ಜಗನ್ನಾಥ್ ಹೊನ್ನ.
ನಮ್ಮ ಹೆಸರು ರವಿ ಬಸಂಡೆ ಚಿದ್ರಿ, ಭೀಮಾ ಕೋರೆಗಾಂವ್ ಸಂಸ್ಥಾಪಕ. ಲೋಕಸಭಾ ಎಲೆಕ್ಷನ್ ಸಲುವಾಗಿ ಏನಾದರೂ sagar khandare ಅವರಿಗೆ ದಲಿತ ಪರ, ಕನ್ನಡ ಪರ ಸಂಘಟನೆಗಳನ್ನು ಒಕ್ಕೂಟ ಕೂಡಿ ಬೆಂಬಲ ಕೊಡ್ತಾ ಇದ್ದೀವಿ, ಮಾಡ್ತಾ ಇದ್ದೀವಿ. ಆಯಿತು, ರಾತ್ರಿ ಹಗಲು ಏನಪ್ಪ ಶ್ರಮ ಪಡ್ತಾ ಇದ್ದೀವಿ, ಎಲ್ಲ ಕಡೆ ಪ್ರಚಾರ ಕೂಡ ಮಾಡ್ತಾ ಇದ್ದೀವಿ. ಯಾಕಂದ್ರೆ ನಮ್ಮ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ರದ್ದು ಕೈಯನ್ನು ಬಲಪಡಿಸ್ತಾ ಹಾಗೂ ನಮ್ದೆಲ್ಲ ದಲಿತ ಪರ, ಕನ್ನಡ ಪರ ಸಂಘಟನೆಗಳೊಂದು ಆಸೆ ಕೂಡ ಇದೆ. ನಮ್ಮ ದೇಶದ ಪ್ರಧಾನಮಂತ್ರಿ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ರು ಆಗ್ಬೇಕಂದು ಭಾಳ ನಮ್ಮ ಎಲ್ಲ ಯುವಕರಲ್ಲಿ ಒಂದು ಇದಾಗ್ತದೆ. ಮತ್ತು ಹಾಗೆ ಸಾಗರ್ ಖಂಡ್ರೆಯವರು ಯೂತ್ ಆಗಿದ್ದಾರೆ. ನಮ್ಮ ಬೀದರಿಂದ ಹಂಡ್ರೆಡ್ ಒನ್ ಪರ್ಸೆಂಟ್ ಒಂದು ಲಕ್ಷ ಓಟಿಂದ ಗೆಲ್ತಾ ಇದ್ದಾರೆ. ಅದ್ರ ಸಲುವಾಗಿ ಎಲ್ಲ ನಮ್ಮ ಯೂತ್ಗಳು ಒಂದು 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 ತಿಂಗಳಾಯ್ತು ಶ್ರಮ ಫುಲ್ ಪಡ್ತಾ ಇದ್ದೇವೆ ಎಲ್ಲರೂ. ಹಂಡ್ರೆಡ್ ಒನ್ ಪರ್ಸೆಂಟ್ ನಾವು ಬೀದರಿಂದ ಜಯ ಗಳಿಸ್ತೀವಿ ಒಂದು. ಆದ್ದರಿಂದ ನನ್ನ ಹೆಸರು ರವಿ ಬಸಂಡೆ ಚಿದ್ರಿ, ಭೀಮಾ ಕೋರೆಗಾಂವ್ ಸಂಸ್ಥಾಪಕ.
ಆತ್ಮೀಯ ಬೀದರ್ ಜಿಲ್ಲಾ ಮತ ಬಾಂಧವರೇ, ನಾವೇನಿವತ್ತು ಕನ್ನಡ ಪರ ಮತ್ತು ದಲಿತ ಪರ ಸಂಘಟನೆಯವರೆಲ್ಲ ಸೇರಿಕೊಂಡು ಯುವಕರಾಗಿರ್ತಕ್ಕಂಥ ಕಾಂಗ್ರೆಸ್ ಅಭ್ಯರ್ಥಿ ಶ್ರೀಯುತ ಸಾಗರ್ ಈಶ್ವರ್ ಖಂಡ್ರೆ ಅವರಿಗೆ ನಾವೊಂದು ಬೆಂಬಲ ಸೂಚಿಸ್ತಾ ಇದ್ದೀವಿ. ಇಡೀ ಬೀದರ್ ಈ ಬಾರಿ ಬದಲಾವಣೆ ಬಯಸ್ತಾ ಇದೆ. ಈ ಒಂದು ನಿಟ್ಟಿನಲ್ಲಿ ನಾವು ನೋಡ್ತಾ ಇದ್ದೀವಿ, ಕೇಂದ್ರ ಸರ್ಕಾರದಲ್ಲಿ ಸಂವಿಧಾನದ ವಿರುದ್ಧವಾಗಲಿ, S C S T O B C reservation ಬಗ್ಗೆ ಆಗಲಿ ಭಾಳ ಹಗುರವಾಗಿ ಮಾತಾಡ್ತಾ ಇದ್ದಾರೆ. ಅದರ ತಕ್ಕ ಪಾಠ ನಾವು ಬೀದರ್ ಜಿಲ್ಲೆಯಿಂದ ಸಾಗರ್ ಈಶ್ವರ್ ಖಂಡ್ರೆ ಅವರಿಗೆ ಪ್ರಚಂಡ ಬಹುಮತದಿಂದ ಗೆಲ್ಲಿಸ್ತಂದು ಅವರಿಗೆ ಉತ್ತರ ಕೊಡ್ತೀವಿ ಅಂತ ಹೇಳ್ತಾ, ಇವತ್ತು ಸುಮಾರು ಒಂದು ಹದಿನೆಂಟರಿಂದ ಇಪ್ಪತ್ತು ಸಂಘಟನೆಯವರು ಸೇರಿಕೊಂಡು ನಾವು ಈ ಒಂದು ಬೆಂಬಲ ನೀಡ್ತಿದ್ದೀವಿ. ಬೆಂಬಲ ನೀಡೋದ್ರ ಜೊತೆಗೆ ಪ್ರತಿ ಮನೆ ಮನೆಗೆ ತೆರಳಿ ಬೆಳಗ್ಗೆ ಏಳು ಗಂಟೆಯಿಂದ ಚುನಾವಣೆ ಪ್ರಾರಂಭ ಮಾಡಿ, ಆದಷ್ಟು ಈ ಬಿಸಿಲೇನು ಜಾಸ್ತಿ ಇದೆ ತಾಪಮಾನ, ಸೊ ಅದು ಆ ಒಂದು ನಿಟ್ಟಿನಲ್ಲಿ ಆದಷ್ಟು ಬೇಗ ಎಲ್ಲ ಚುನಾವಣೆ ನೀಡಬೇಕು. ಮತ್ತು ಪ್ರತಿ ಮನೆ ಮನೆಗೂ ಹೋಗಿ ಯಾವುದೇ ಒಂದು ಮತದಾರರು ಯಾವುದೇ ಒಂದು ಗೊಂದಲಕ್ಕೆ ಸೃಷ್ಟಿಸಲಾರ್ದೇ ಪ್ರತಿಯೊಬ್ಬರಿಗೂ ಕೂಡ ನಾವು ಮನವರಿಕೆ ಮಾಡಿಸ್ತಾ ಇದ್ದೀವಿ. ಈ ಚುನಾವಣೆ ಸಂವಿಧಾನ ಉಳಿವಿಗಾಗಿ, ನಮ್ಮ ಉಳಿವಿಗಾಗಿ ಅಂತ ಹೇಳಿ ಮನೆ ಮನೆಗೂ ಸ್ಲೋಗನ್ ಮುಖಾಂತರ ನಾವು ಮನವರಿಕೆ ಮಾಡಿಸಿ ಆದಷ್ಟು ಹೆಚ್ಚಿನ ಮತವನ್ನು ನೀಡಿಸಿ ಗೆಲ್ಲಿಸ್ತೀವಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಾನು ವಿಷ್ಣುವರ್ಧನ್ ವಾಲ್ದೊಡ್ಡಿ, ಕರ್ನಾಟಕ ಭೀಮಸೇನೆಯ ರಾಜ್ಯ ಕಾರ್ಯದರ್ಶಿ. ಧನ್ಯವಾದಗಳು.